ನಮಸ್ಕಾರ. ಇಂದಿನ ವಿಷಯ, ಇಂದಿನ ಟಾಪಿಕ್, ಸಮುದ್ರದಲ್ಲಿ ದೋಣಿ ಅಥವಾ ಬೋಟ್ ಪಲ್ಟಿ ಹೋಗಿ ನಾವು ಅದರ ಒಳಗಡೆ ಸಿಕ್ಕಿಬಿದ್ದಾಗ ಈಜಾಡಲು ಬರುತ್ತಿದ್ದರೂ ಜನರು ಸಾಯುತ್ತಾರೆ, ಪ್ರಾಣತ್ಯಾಗ ಮಾಡುತ್ತಾರೆ. ಈ ಪ್ರಾಣತ್ಯಾಗ ಮಾಡುವ ಹೇಗೆ ನಾವು ಅವರ ಪ್ರಾಣವನ್ನು ಸುರಕ್ಷಿತವಾಗಿಸಿಕೊಳ್ಳೋದು ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ತೇನೆ. ಸಮುದ್ರದಲ್ಲಿ ದೋಣಿ ಹೋಗುವಾಗ, ಸಮುದ್ರದಲ್ಲಿ ಬೋಟ್ ಹೋಗುವಾಗ ದೋಣಿ ಮಗುಚಿ ಅದರೊಳಗಿದ್ದ ಜನ ನೀರಿನಿಂದ ಮೇಲೆ ಬರಲು ಪ್ರಯತ್ನಿಸುವಾಗ ಅವರ ತಲೆಗೆ ದೋಣಿ ತಾಗುತ್ತದೆ. ಇನ್ನೊಂದು ಸಾರಿಯೂ ದೋಣಿ ತಾಗುತ್ತದೆ, ಇನ್ನೊಂದು ಸಾರಿ ಮತ್ತೊಂದು ಸಾರಿ ದೋಣಿ ತಾಗ್ತದೆ. ಹೀಗೆ ಮಾಡುತ್ತಾ ಅವರು ಪ್ರಾಣತ್ಯಾಗ ಮಾಡುವರು. ಹೀಗೆ ಪ್ರಾಣತ್ಯಾಗ ಮಾಡೋರು, ಈಜಾಡಲು ಬರುತ್ತಿದ್ದರೂ ಹೀಗೆ ಪ್ರಾಣತ್ಯಾಗ ಮಾಡುವವರನ್ನು ಹೇಗೆ ನಾವು ಬದುಕಿಸಬೇಕಂದರೆ, ಮೊದಲಿಗೆ ನಾವು ಶ್ವಾಸಕೋಶವನ್ನು, ಬ್ರೀತಿಂಗ್ ವಾಯು ಅಂತ ಹೇಳಿಕೊಳ್ಳುವಾಗ ಅದನ್ನು ಹೋಲ್ಡ್ ಮಾಡಿ ಇಡಬೇಕು. ಶ್ವಾಸವನ್ನು ಅಂಡರ್ ತೆಗೆದ, ಒಳಗಡೆ ತೆಗೆದ ನಂತರ ಅದನ್ನು ಗಟ್ಟಿಯಾಗಿ ಇಟ್ಕೊಂಡು ನಮ್ಮ ಶ್ವಾಸವನ್ನು ಹಿಡಿದಿಟ್ಟುಕೊಂಡು ನಾವು ದಿನಕ್ಕೆ ಐದು ನಿಮಿಷ ಐದು ಸೆಕೆಂಡ್, ನಂತರ ಹತ್ತು ಸೆಕೆಂಡ್, ಹೀಗೆ ಇಪ್ಪತ್ತರಿಂದ ಇಪ್ಪತ್ತೈದು ಸೆಕೆಂಡ್ ನಾವು ಶ್ವಾಸಕೋಶದಲ್ಲಿ ನಮ್ಮ ಶ್ವಾಸವನ್ನು, ಉಸಿರನ್ನು ಹಿಡಿದಿಟ್ಟುಕೊಂಡರೆ ಇಂತಹ ಸನ್ನಿವೇಶಗಳಲ್ಲಿ, ಇಂತಹ ದುರ್ಘಟನೆಗಳಲ್ಲಿ ನಮ್ಮ ಪ್ರಾಣವನ್ನು ನಾವು ಕಾಪಾಡಬಹುದು. ಹೇಗೆಂದರೆ, ನೀರಿನಲ್ಲಿ ದೋಣಿ ಮಗುಚಿ ಬಿದ್ದಾಗ ಎಲ್ಲರ ಮೇಲೆ ಬರೋ ಪ್ರಯತ್ನಿಸ್ತಾರೆ. ಮೇಲೆ ಬರುವಾಗ ನಮಗೆ ದೋಣಿ ನಮ್ಮ ತಲೆಗೆ ತರ್ತದೆ. ಒಂದೊಮ್ಮೆ, ಎರಡೊಮ್ಮೆ, ಮೂರೇ ಮಾಡಿದಂತೆ ಅವರು ಪ್ರಾಣತ್ಯಾಗ ಮಾಡ್ತಾರೆ. ಈಗ ನಾನು ಹೇಗೆ ಯಾವ ರೀತಿಯಲ್ಲಿ ನಿಮಗೆ ಹೇಳಿಕೊಡ್ತೇನೆ ಅಂದರೆ, ಒಂದು ಸಾರಿ ನಮ್ಮ ತಲೆಗೆ ದೋಣಿ ತಾಗಿದ ನಂತರ ಅದೇ ಸ್ಥಳದಲ್ಲಿ ಒಂದು ಒಂದೂವರೆ ಮೀಟರ್ ನೀರಿನ ಆಳಕ್ಕೆ ಹೋಗಬೇಕು. ಆ ಆಳದಿಂದ ಎಡಕ್ಕೆ ಇಲ್ಲ ಬಡಕ್ಕೆ ಒಂದು ಮೂರು ನಾಲ್ಕು ಮೀಟರ್ ನೀರಿನ ಒಳಗಡೆ ಈಜಾಡ್ತಾ ಹೋಗಿ ಮೇಲೆ ಬರಬೇಕು. ಹೀಗೆ ಮೇಲೆ ಬಂದರೆ ನಮ್ಮ ಪ್ರಾಣವನ್ನು ನಾವು ಕಾಪಾಡಿಕೊಳ್ಳಬಹುದು. ನದಿಗೆ ಬೀಳುವ ಕಾರು, ನದಿಗೆ ಬೀಳುವ ಬಸ್ಸಿನಿಂದಲೂ ಕೂಡ ಇದೇ ರೀತಿ ನಾವು ಶ್ವಾಸವನ್ನು, ಉಸಿರನ್ನು ಬಿಗಿದಿಟ್ಟುಕೊಂಡು ಖಂಡಿತ ಬಿಗಿದಿಟ್ಟುಕೊಂಡಲ್ಲಿ ನಾವು ಖಂಡಿತವಾಗಿ ನಮ್ಮ ಪ್ರಾಣವನ್ನು ಸುರಕ್ಷಿತವಾಗಿ ಪಾರು ಮಾಡಬಹುದು.
ವೀಕ್ಷಕರೇ, ಈ ವಿಷಯ ನಿಮಗೆ ಸರಿ ಕಂಡಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನನಗೆ ಪ್ರೋತ್ಸಾಹಿಸಿ.